ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯದ ಬಗ್ಗೆ ಗಾಂಧೀಜಿಯವರ ವಿಚಾರ ಮತ್ತು ಅಂಬೇಡ್ಕರ್ ಅವರ ವಿಚಾರವನ್ನು ಓದ್ಕೊಳ್ಬೇಕಾಗಿರುವಂಥದ್ದು. ಮೊದಲಿಗೆ ಸಾಮಾಜಿಕ ನ್ಯಾಯದ ಅರ್ಥವನ್ನು ತಿಳ್ಕೊಳ್ಳುವ, ನಂತರ ಗಾಂಧೀಜಿಯವರ ವಿಚಾರಗಳೇನು, ಅಂಬೇಡ್ಕರ್ ಅವರ ವಿಚಾರಗಳೇನು ಅಂತ ತಿಳ್ಕೊಳ್ತಾ ಹೋಗುವ. ಸಾಮಾಜಿಕ ನ್ಯಾಯ ಎನ್ನುವಂತಹ ಅರ್ಥದಲ್ಲಿ ನಾವು ನೋಡಿದರೆ, ಸಾಮಾಜಿಕ ನ್ಯಾಯವು ಒಂದು ಅಂತರ್ಯ ಶಕ್ತಿಯುಳ್ಳ ಪದವಾಗಿದ್ದು ಎಲ್ಲರೂ ಕಾನೂನಿನ ಮುಂದೆ ಸಮಾನರು ಎಂಬ ಅರ್ಥವನ್ನು ನೀಡುವಂಥದ್ದೇ ಸಾಮಾಜಿಕ ನ್ಯಾಯ. ಲಾಸ್ಕಿಯವರ ಪ್ರಕಾರ ಎಲ್ಲರಿಗೂ ಸಮಾನ ಸಾಮಾಜಿಕ ಹಕ್ಕುಗಳನ್ನು ಒದಗಿಸುವುದೇ ಸಾಮಾಜಿಕ ನ್ಯಾಯ ಎಂದು ಅರ್ಥೈಸಿದ್ದಾರೆ. ಸಾಮಾಜಿಕ ನ್ಯಾಯದ ಬಗ್ಗೆ ಗಾಂಧೀಜಿಯವರ ವಿಚಾರಗಳೇನು ಅಂತ ಪ್ರಶ್ನೆಗಳು ಕೇಳ್ತಾರೆ. ನಾವು ಅವರ ವಿಚಾರಗಳನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಅದರಲ್ಲಿ ನೀವು ಏನೆಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ ಅದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಗಾಂಧಿಯವರು ಬಹುಮುಖ ಪ್ರತಿಭೆಯ ವ್ಯಕ್ತಿಯಾಗಿದ್ದರು. ಇವರ ಆಲೋಚನೆಗಳನ್ನು ಒಂದೇ ಚೌಕಟ್ಟಿನಡಿಯಲ್ಲಿ ಇರಿಸುವುದು ಸುಲಭವಾದ ಕೆಲಸವಲ್ಲ. ಹಾಗೆಯೇ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯು ಸಹ ಆಯಾಮಗಳುಳ್ಳ ಸಮಗ್ರವಾದ ಹಾಗೂ ಸವಿಸ್ತಾರವಾದ ಚಿಂತನೆಯಾಗಿದ್ದು, ಸರ್ವೋದಯ, ಅಂತ್ಯೋದಯ ಇವುಗಳು ವಿಶ್ವದ ಜ್ಞಾನ ಭಂಡಾರಕ್ಕೆ ಭಾರತದ ಕೊಡುಗೆಯಲ್ಲದೆ ಸಾಮಾಜಿಕ ನ್ಯಾಯದ ಒಂದು ಪ್ರಮುಖ ವಿಚಾರಧಾರೆಯೂ ಕೂಡ ಆಗಿದೆ. ಹೆಚ್ಚಿನದಾಗಿ ಗಾಂಧೀಜಿಯವರು ನೈತಿಕ ಮತ್ತು ಆಧ್ಯಾತ್ಮಿಕ ಅಂಶಗಳ ಬಗ್ಗೆ ಒತ್ತಾಸೆ ನೀಡಿದ್ದರು. ಯಾವುದರ ಬಗ್ಗೆ? ನೈತಿಕ ಮತ್ತು ಆಧ್ಯಾತ್ಮಿಕತೆಯ ಅಂಶದ ಬಗ್ಗೆ, ನೈತಿಕ ಮತ್ತು ಆಧ್ಯಾತ್ಮಿಕ ಅಂಶಗಳ ಬಗ್ಗೆ ಒತ್ತಾಸೆಯನ್ನು ನೀಡಿದ್ದರು. ಅವರ ದೃಷ್ಟಿಕೋನವು ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ದೃಷ್ಟಿಕೋನಕ್ಕೆ ತೀರ ಹತ್ತಿರವಾಗಿತ್ತು. ಗಾಂಧೀಜಿಯವರ ಸಾಮಾಜಿಕ ನ್ಯಾಯದ ವಿಚಾರ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ದೃಷ್ಟಿಕೋನ ತೀರಾ ಹತ್ತಿರವಾಗಿತ್ತು. ಸಮಾನತಾ ಸಮಾಜದ ಸ್ಥಾಪನೆ, ಸಮಾನತಾ ಸಮಾಜದ ಸ್ಥಾಪನೆ, ಶೋಷಣೆ ರಹಿತ ಸಮಾಜದ ಸ್ಥಾಪನೆ. ಯಾವುದು? ಸಮಾನತೆಯ ಸಮಾಜದ ಸ್ಥಾಪನೆ, ಶೋಷಣೆ ರಹಿತ ಸಮಾಜದ ಸ್ಥಾಪನೆ ಸೇರಿದಂತೆ ಇವರ ಈ ಪರಿಕಲ್ಪನೆಯು ಜೀವನ ಮೂಲಭೂತ ಅಂಶವಾದಂತಹ ಸಮರಸ ಜೀವನದ ಬಗ್ಗೆ ಸತ್ಯ, ಪ್ರೀತಿ ಹಾಗೂ ಅಹಿಂಸೆ ಇವುಗಳನ್ನು ಒಳಗೊಂಡಿತ್ತು. ಗಾಂಧೀಜಿಯವರ ಸಮರಸ ಜೀವನದಲ್ಲಿ ಪ್ರೀತಿ, ಅಹಿಂಸೆ ಒಳಗೊಂಡಿತ್ತು. ರಾಜಕೀಯ, ಸಾಮಾಜಿಕ, ಆರ್ಥಿಕ, ವಿದ್ಯಾಭ್ಯಾಸ ಇವುಗಳು ಎಲ್ಲರಿಗೂ ಸೇರಿದಂತೆ ಗಾಂಧೀಜಿಯವರ ದೃಷ್ಟಿಯಲ್ಲಿ ಒಂದು ಸಮಾಜ.
ತನ್ನದೇ ತಾನೇ ಸ್ವತಃ ಸ್ವಪರಿಶೀಲನೆ ಗುರಿಪಡಿಸಿಕೊಳ್ಳುವುದರಿಂದ ಸಮಾಜದಲ್ಲಿನ ಆಗುಹೋಗುಗಳನ್ನು ತಿದ್ದಿಕೊಳ್ಳಬಹುದೆಂದು ಅವರು ಅಭಿಪ್ರಾಯಪಟ್ಟಿದ್ದರು. ಗುರಿ ಮತ್ತು ಮಾರ್ಗಗಳ ನಡುವೆ ವ್ಯತ್ಯಾಸವಿರಬೇಕೆಂಬುದನ್ನು ಒಪ್ಪದ ಇವರು ತಮ್ಮ ಆದರ್ಶ ರಾಜ್ಯವಾದ ರಾಮರಾಜ್ಯವನ್ನು ಸಮಾಜಕ್ಕೆ ನೀಡಿದರು. ಪೂರ್ಣ ಸ್ವರಾಜ್ಯ ಇವರಿಗೆ ಒಬ್ಬ ಬಡತನ ಸ್ವಾತಂತ್ರ್ಯವನ್ನು ಪ್ರತಿನಿಧಿಸುವ ರಾಜ್ಯ ವ್ಯವಸ್ಥೆಯಾಗಿತ್ತು. ವ್ಯಕ್ತಿಯ ಎಲ್ಲ ಸಾಮಾಜಿಕ ಮತ್ತು ಆರ್ಥಿಕ ಚಟುವಟಿಕೆಯ ಕೇಂದ್ರ ಬಿಂದುವೆಂದು ಗುರುತಿಸಿದ್ದ ಇವರು ಜಾತ್ಯತೀತ ಸಮಾಜ, ಅಸ್ಪೃಶ್ಯತೆಯನ್ನು ತೊಡೆದ ವ್ಯವಸ್ಥೆ ಹಾಗೂ ಎಲ್ಲರಿಗೂ ಸಮಾನ ಹಕ್ಕಿಗಾಗಿ ಪ್ರಯತ್ನಿಸಿದರು. ಗಾಂಧೀಜಿಯವರು ಯಾಕಾಗಿ ಪ್ರಯತ್ನಿಸಿದರು? ಜಾತ್ಯತೀತ ಸಮಾಜವನ್ನು ತೆಗೆದುಹಾಕಲು, ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವ ವ್ಯವಸ್ಥೆ ಮಾಡಲು, ಎಲ್ಲರಿಗೂ ಸಮಾನ ಹಕ್ಕಿಗಾಗಿ ಅವರು ಪ್ರಯತ್ನಿಸ್ತಿದ್ರು. ಧಾರ್ಮಿಕ ಮತ್ತು ವೈಜ್ಞಾನಿಕ ಅಂಶಗಳನ್ನು ಒಂದಾಗಿಸಿ ಸಮಾಜದ ರಚನೆಯಾಗಬೇಕೆಂದು ತಿಳಿದ ಇವರು ತಮ್ಮ ಸರಳತೆಯನ್ನು ವ್ಯಕ್ತಪಡಿಸಿದರು. ತನ್ನದೇ ಆದ ಯಾವುದೇ ತತ್ವ ಮತ್ತು ಸಿದ್ಧಾಂತಗಳಲ್ಲಿ ನಿರಂತರ ಸತ್ಯವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ತಮ್ಮ ಪ್ರಯತ್ನವೆಂದು ಕರೆ ನೀಡಿ ವೈಚಾರಿಕತೆ ಹಿಡಿತಕ್ಕೆ ಬಾರದ ಎಲ್ಲ ತತ್ವಗಳನ್ನು ಅವರು ವಿರೋಧಿಸಿದರು. ಪ್ರತಿ ಸಮಾಜವು ಕೆಟ್ಟ ಆಲೋಚನೆಗಳಿಂದ ಹೊರಬರಬೇಕು. ಕಾರಣ, ಒಂದು ಸಮಾಜದಲ್ಲಿ ವ್ಯಕ್ತಿಯೋರ್ವ ಆಧ್ಯಾತ್ಮಿಕತೆಯನ್ನು ಬೆಳೆಸಿಕೊಂಡಲ್ಲಿ ಇಡೀ ಸಮಾಜವೇ ಅದರ ಪ್ರಭಾವಕ್ಕೆ ಒಳಗಾಗುತ್ತದೆ. ಹಾಗೆಯೇ ವ್ಯಕ್ತಿಯೋರ್ವನು ಕೀಳು ಆಲೋಚನೆಗೆ ಗುಲಾಮನಾದಲ್ಲಿ ಇಡೀ ಸಮಾಜವೇ ತನ್ನ ಕೀಳರಿಮೆಯನ್ನು ತೋರಿಸುತ್ತದೆ ಎಂದು ಸ್ಪಷ್ಟವಾದ ವಿಚಾರಗಳನ್ನು ಗಾಂಧೀಜಿಯವರು ಪ್ರತಿಪಾದನೆಯನ್ನು ಮಾಡಿದರು. ಯಾವೆಲ್ಲ ವಿಚಾರಗಳನ್ನು ಅವರು ಹೇಳ್ತಾರೆ ಅಂತ ಹೇಳಿದರೆ, ಅಸ್ಪೃಶ್ಯತೆ, ಬಾಲ್ಯ ವಿವಾಹ, ಪರದಾ ಪದ್ಧತಿಯನ್ನು ವಿರೋಧಿಸಿದರು. ಯಾವುದನ್ನೆಲ್ಲ ವಿರೋಧಿಸಿದ್ರು ಗಾಂಧೀಜಿಯವರು? ಅಸ್ಪೃಶ್ಯತೆಯನ್ನು ವಿರೋಧಿಸಿದ್ರು. ಯಾವುದು? ಅಸ್ಪೃಶ್ಯತೆಯನ್ನು ವಿರೋಧಿಸಿದ್ರು. ಬಾಲ್ಯ ವಿವಾಹವನ್ನು ವಿರೋಧ ಮಾಡಿದರು. ಬಾಲ್ಯ ವಿವಾಹ ವಿರೋಧ ಮಾಡಿದರು. ಪರದಾ ಪದ್ಧತಿಯನ್ನು ವಿರೋಧ ಮಾಡಿದರು. ಪರದಾ ಪದ್ಧತಿಯ ವಿರೋಧ ಮಾಡಿದರು. ಇವರು ಅವೈಚಾರಿಕತವಾದ ವೇದಕಾಲದ ವಿಚಾರಗಳಲ್ಲಿ ಯಾವ ಆಸಕ್ತಿಯೂ ಇವರು ತೋರಲಿಲ್ಲ. ಹಿಂದೂ ಧರ್ಮದ ಮೇಲೆ ಇದೊಂದು ಕಳಂಕವೆಂದು ಭಾವಿಸಿದ್ದ ಇವರು ಪ್ರತಿ ವ್ಯಕ್ತಿಯಲ್ಲಿ ದೈವತ್ವವಿದೆ ಎಂದು ಹೇಳಿದರು. ಗಾಂಧೀಜಿಯವರು ಏನು ಹೇಳಿದರು? ಪ್ರತಿ ವ್ಯಕ್ತಿಯಲ್ಲಿ ದೈವತ್ವವಿದೆ ಎಂದು ಹೇಳಿದರು. ಈ ದೈವತ್ವದ ನಿರ್ದೇಶನದಂತೆ ವ್ಯಕ್ತಿ ನಡೆದುಕೊಳ್ಳಬೇಕೆಂದು ತಿಳಿಸಿದ್ದರು. ಸಾಮಾಜಿಕ ನ್ಯಾಯ ಸಂದರ್ಭಕ್ಕೆ ಅನುಸಾರವಾಗಿ ವಿಶ್ಲೇಷಣೆಗೊಳ್ಳತಕ್ಕದ್ದು ಮತ್ತು ಜಡ ಅಥವಾ ನಿರ್ಜೀವ ಕಾಯ್ದೆಗಳು ಇವುಗಳಿಗೆ ಉತ್ತರವಲ್ಲ ಎಂದು ಅವರು ಪ್ರತಿಪಾದಿಸಿದರು. ಒಳಿತು ಮತ್ತು ಕೆಡುಕನ್ನು ಸಂದರ್ಭಕ್ಕೆ ಅನುಸಾರವಾಗಿ ಕಂಡುಕೊಳ್ಳಬೇಕಾದ ಅಂಶಗಳಾಗಿದ್ದು, ಒಳ್ಳೆಯದು ಹಾಗೂ ಕೆಟ್ಟದ್ದು ಎಂಬ ಅಂಶಗಳು ಒಂದೇ ಹಂತದಲ್ಲಿ ಅಸ್ತಿತ್ವದಲ್ಲಿರುವ ಬಗ್ಗೆ ಇವರು ಯಾವ ವಿತರಣೆಯನ್ನು ನೀಡಲು ಬಯಸಲಿಲ್ಲ. ಅನಿಷ್ಟವೆಂಬುದು ತಪ್ಪಾಗಿ ಕಂಡುಕೊಂಡ ಒಳಿತು ಎಂಬ ಧಾರ್ಮಿಕ ಮಾತುಗಳನ್ನು, ಮಾರ್ಮಿಕವಾದಂತಹ ಮಾತುಗಳನ್ನು ವ್ಯಕ್ತಪಡಿಸಿದ್ದ ಇವರು ರಸ್ಕಿನರವರ ಆನ್ ಟು the last ಮತ್ತು ಭಗವದ್ಗೀತಾ ಇವುಗಳ ಮೂಲಕವಾಗಿ ತಮ್ಮ ಸಾಮಾಜಿಕ ನ್ಯಾಯ ತತ್ವದ ಮೂಲವನ್ನು ಕಂಡುಕೊಂಡಿದ್ದರು. ಮಾನವನ ಅಭಿವೃದ್ಧಿಗೆ ಶೋಷಣೆ ರಹಿತ ಸಮಾಜ ಅವಶ್ಯಕತೆ ಇರುವುದು ಎಂದು ಅವರು ತಿಳಿಸಿದರು. ಗಾಂಧೀಜಿ ಎಲ್ಲರಲ್ಲೂ ದೈವತ್ವವಿದೆ, ಇದಕ್ಕೆ ಜಾತಿ, ಜನಾಂಗ, ಧರ್ಮ, ಬಣ್ಣ, ಲಿಂಗ ವ್ಯತ್ಯಾಸವಿಲ್ಲ ಎಂಬುದನ್ನು ತಿಳಿಸಿದರು. ಅಸ್ಪೃಶ್ಯತೆ, ಅಸಮಾನತೆಯನ್ನು ತೊಡೆದು ಹಾಕುವುದರ ಮೂಲಕ ಸಾಮಾಜಿಕ ಸಂಸ್ಥೆಗಳು, ಪದ್ಧತಿಗಳು ಎಲ್ಲವನ್ನು ಮೀರಿದಂತೆ ಇಡೀ ಸಮಾಜವೇ ಎಲ್ಲ ರೀತಿಯ ಶೋಷಣೆಯನ್ನು ವಿರೋಧಿಸಿದಲ್ಲಿ ಸಾಮುದಾಯಿಕ ಸಾಮಾಜಿಕ ನ್ಯಾಯ ಸ್ಥಾಪನೆ ಸಾಧ್ಯವೆಂದು ಗಾಂಧೀಜಿಯವರು ನಂಬಿದ್ದರು. ಸಾಮಾಜಿಕ ನ್ಯಾಯದ ಬಗ್ಗೆ ಅಂಬೇಡ್ಕರ್ ಅವರ ವಿಚಾರದ ಬಗ್ಗೆ ತಿಳ್ಕೊಳ್ಳುವ. 10 ಅಂಕಕ್ಕೆ ಕೇಳ್ತಾರೆ. ಮುಖ್ಯವಾದ ಪ್ರಶ್ನೆಗಳ, ಮುಖ್ಯವಾದ ವಿಚಾರಗಳನ್ನು ಪಾಯಿಂಟ್ಸ್ ಮಾಡ್ತಾ ಅದರಲ್ಲಿ ಬರೆಯಿರಿ. ಸಾಮಾಜಿಕ ನ್ಯಾಯದ ಬಗ್ಗೆ ಅಂಬೇಡ್ಕರ್ ಅವರ ವಿಚಾರಗಳು. ಆಧುನಿಕ ಭಾರತದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಡಾಕ್ಟರ್ ಅಂಬೇಡ್ಕರ್ ಎಂಬುದರ ಹೆಚ್ಚು ಕಡಿಮೆ ಸಮಾನ ಅರ್ಥವನ್ನು ಕೊಡುವಂಥದ್ದು. ಸಾಮಾಜಿಕ ಸಾಂಸ್ಕೃತಿಕ ಪರಿಸರ ಪ್ರಜಾಪ್ರಭುತ್ವಿಕ ಬದಲಾವಣೆಗೆ ವರ್ಗ, ಲಿಂಗ, ಜಾತಿ, ಧರ್ಮ ಭೇದಗಳಲ್ಲದೆ ಸಾಮಾನ್ಯ ಅವಕಾಶ ಹಾಗೂ ಭೂ ಬಡತನಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಪರಿಸ್ಥಿತಿ ಇವುಗಳೆಲ್ಲವೂ ಸೇರಿದಂತೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹೊರಬಿದ್ದಿತು. ಆಂತರಿಕ ಅಸಮಾನತೆ, ಅಸ್ಪೃಶ್ಯತೆ, ಅಸ್ಪೃಶ್ಯತೆಯ ಕಾರಣವಾಗಿ ವಂಚಿತಗೊಂಡ ಜನಸಮುದಾಯದ ಹಿತಾಸಕ್ತಿಗೆ ಸೇರಿದಂತೆ ಹಿಂದೂ ಸಮಾಜವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ವಿರೋಧಿಸಿದ್ದರು. ಅವರು ವರ್ಣ ವ್ಯವಸ್ಥೆಯ ವಿರೋಧಿಯಾಗಿದ್ದು ಸಮಾಜದಲ್ಲಿ ಸಮಾನತೆಯನ್ನು ತರುವ ಪ್ರಯತ್ನವನ್ನು ಮಾಡಿದ್ದರು. ಧರ್ಮ ಮತ್ತು ಧರ್ಮಾಧಿಕಾರಿಗಳನ್ನು ವಿರೋಧಿಸಿದ್ದ ಇವರು ಜಾತಿಯು ಅಸಮಾನತೆಗೆ ಕಾರಣ, ಕೇವಲ ರಾಜಕೀಯ ಸಮಾನತೆಯು ಕೆಳಜಾತಿಗಳ ವ್ಯವಸ್ಥೆಯನ್ನೇ ಬಗೆಹರಿಸಲು, ಕೆಳಜಾತಿಯವರ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವರು ರಾಜಕೀಯ ಅಧಿಕಾರವನ್ನು ಪಡೆಯಬೇಕೆಂದು ಪ್ರತಿಪಾದಿಸಿದರು. ರಾಜಕೀಯ ಸಮಾನತೆಯು ಆರ್ಥಿಕ ಸಮಾನತೆಯೊಂದಿಗೆ ಒಟ್ಟಿಗೆ ಇರದಿದ್ದಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತದೆ ಎಂದರು. ಸಾಮಾಜಿಕ ನ್ಯಾಯವನ್ನು ಸಂವಿಧಾನದ ಮೂಲಕ ಆಚರಣೆಗೆ ತರಬೇಕೆಂದಿದ್ದ ಇವರು ಮೊದಲನೆಯ ದುಂಡು ಮೇಜಿನ ಪರಿಷತ್ತಿನಲ್ಲಿ ಈ ಬಗ್ಗೆ ವಿವೇಚನಾ ಪತ್ರವನ್ನು ಮಂಡಿಸಿದ್ದರು. ಅದರಲ್ಲಿ ಸಂವಿಧಾನದಲ್ಲಿ ಸೇರಿಸಬಹುದಾಗಿದ್ದ ವಿಧಿಗಳು, ಹಕ್ಕುಗಳು, ಸಮಾನ ನಾಗರಿಕ ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಅಸ್ಪೃಶ್ಯತೆಯ ಆಚರಣೆ ವಿರೋಧಿ ಕಾಯ್ದೆಗಳು, ಹೀಗೆ ಹಲವಾರು ಸಂವಿಧಾನಿಕ ಪರಿಹಾರಗಳನ್ನು ಹಿಂದುಳಿದ ವರ್ಗಗಳ ಪರವಾಗಿ ಶಾಸನೀಕರಣಗೊಳಿಸಬೇಕೆಂದು, ಅವರಿಗೆ ಬೇರೆ ಪ್ರಾತಿನಿಧಿತ್ವವನ್ನು ನೀಡಬೇಕೆಂದು ಕೇಳಿದ್ದರು. ಶೋಷಿತ ವರ್ಗವು ತಮ್ಮದೇ ಆದ ಸಂಘಟನೆಗಳ ಮೂಲಕ ತಮ್ಮವರನ್ನು ಸಾರ್ವಜನಿಕ ಸೇವೆಗಳಲ್ಲಿ ಸರಿಯಾದ ಪ್ರಾತಿನಿಧಿತ್ವವನ್ನು ನೀಡಬೇಕೆಂದು ಹೇಳಿದರು. ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಹಿತಾಸಕ್ತಿಯನ್ನು ಕಾಪಾಡಬೇಕೆಂದು ಗಾಂಧೀಜಿಯವರಂತೆ ಇವರೂ ಸಹ ಕರೆಯನ್ನು ನೀಡಿದರು. ಸ್ತ್ರೀ ವರ್ಗದ ಉದ್ಧಾರಕ್ಕಾಗಿ ಜಾತಿ ಪದ್ಧತಿಯನ್ನು ತೊಡೆದು ಹಾಕುವಿಕೆ, ವಿವಾಹ, ಆಸ್ತಿಯ ಹಕ್ಕುಗಳನ್ನು ದತ್ತು ತೆಗೆದುಕೊಳ್ಳುವ ವಿಚಾರದಲ್ಲಿ ಕಾನೂನಿನ ಬಗ್ಗೆ ಒತ್ತು ನೀಡಿದ ಇವರು ಹಿಂದೂ ಧರ್ಮದ ಮೂಲಭೂತ ಕಾನೂನುಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಬಯಸಿದ್ದ ಇವರು ಆಸ್ತಿಯ ಹಕ್ಕು, ವಿವಾಹ ವಿಚ್ಛೇದನೆ ಸೇರಿದಂತೆ ಹಲವಾರು ವಿಚಾರಗಳಲ್ಲಿ ಬದಲಾವಣೆಯನ್ನು ಬಯಸಿದ್ದರು. ಸ್ತ್ರೀಯರ ವಿದ್ಯಾಭ್ಯಾಸ, ಸ್ತ್ರೀಯರಿಗೆ ಅಧಿಕಾರ, ಸ್ತ್ರೀಯರ ಬಗ್ಗೆ ಇರುವ ನಡವಳಿಕೆಗಳಲ್ಲಿ ಬದಲಾಗಬೇಕಾದ ಸಾಮಾಜಿಕ ದೃಷ್ಟಿಕೋನ, ಮಕ್ಕಳನ್ನು ಹಡೆದ ಮೇಲೆ ಅವರಿಗೆ ಕೊಡಬೇಕಾದ ಸೌಲಭ್ಯಗಳನ್ನು, ಧರ್ಮಾಧಿಕಾರಿಗಳ ಅಧಿಕಾರವನ್ನು ಪಡೆಯಲು ಅವರಿಗೆ ದೊರಕಬೇಕಾದ ಧಾರ್ಮಿಕ ಹಕ್ಕುಗಳು, ಹೀಗೆ ಹತ್ತು ಹಲವಾರು ವಿಚಾರಗಳ ಬಗ್ಗೆ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಇವರು ಸ್ತ್ರೀಯರ ಬಗ್ಗೆ ತಮಗಿರುವ ಭಯ ಮತ್ತು ಕೀಳರಿಮೆಯನ್ನು ತೊಡೆದು ಸಮಾಜದ ಅಭಿವೃದ್ಧಿಗೆ ಸಮಾನ ಕಾರಣಭೂತರೆಂದು ತಿಳಿಯಬೇಕೆಂದು ಕರೆಯನ್ನು ಕೂಡ ನೀಡಿದ್ದರು. ಅಂಬೇಡ್ಕರ್ ಅವರು ಮುಖ್ಯವಾಗಿ ಕಾರ್ಮಿಕ ವರ್ಗದವರಿಗೆ, ಕಾರ್ಮಿಕ ವರ್ಗದ ಶೋಷಣೆಯನ್ನು ತಡೆಗಟ್ಟಿದರು. ಆಮೇಲೆ ಸ್ತ್ರೀ ವರ್ಗದ ಉದ್ಧಾರಕ್ಕಾಗಿ ಹೋರಾಟ ಮಾಡಿದರು. ಸಾಮಾಜಿಕ ನ್ಯಾಯ ದೊರಕಿಸಬೇಕು ಅಂತ ಹೋರಾಟ ಮಾಡಿದರು. ಸ್ತ್ರೀಯರಿಗೆ ಆಸ್ತಿ ಹಕ್ಕು, ರಾಜಕೀಯ ಹಕ್ಕು, ಶಿಕ್ಷಣದ ಹಕ್ಕು, ಅವರಿಗೆ ಸ್ಥಾನಮಾನ ಎಲ್ಲ ಸಿಗುವ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಕಾರ್ಮಿಕ ವರ್ಗಕ್ಕೆ ಸಾಮಾಜಿಕ ಭದ್ರತೆಯನ್ನು ಒದಗಿಸಿಕೊಡುವುದು, ಕಾರ್ಮಿಕ ವರ್ಗಕ್ಕೆ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುವಂಥದ್ದು, ಉದ್ಯೋಗ ವಿನಿಮಯ ಸಂಸ್ಥೆಯ ಸ್ಥಾಪನೆ, ಕಾರ್ಮಿಕರ ನ್ಯಾಯ ಪೀಠದ ಸ್ಥಾಪನೆ ಹಾಗೂ ಈ ವರ್ಗವನ್ನು ಶೋಷಣೆಯಿಂದ ಬಿಡುಗಡೆ ಮಾಡುವ ಬಗ್ಗೆ ಕೈಗಾರಿಕೋದ್ಯಮಗಳಲ್ಲಿ ಆಗಬೇಕಾಗಿದ್ದ ಮಾನಸಿಕ ಬದಲಾವಣೆಗಳ ಬಗ್ಗೆ ತಮ್ಮ ವಿಚಾರಗಳನ್ನು ಪ್ರತಿಪಾದಿಸಿದ್ದರು. ಹೀಗೆ ಅಂಬೇಡ್ಕರ್ ಅವರು ವರ್ಗರಹಿತ ಹೋರಾಟ, ಜಾತಿರಹಿತ ಹೋರಾಟ, ಸಮಾನ ಸಮಾಜದ ಸ್ಥಾಪನೆಗೋಸ್ಕರ, ವರ್ಗರಹಿತ ಸಮಾನ ಸಮಾಜ, ಜಾತಿರಹಿತ ಸಮಾನ ಸಮಾಜದ ಸ್ಥಾಪನೆಗೆ ಅವಶ್ಯಕವಾಗಿದ್ದ ಸಮಾನತೆ, ಸ್ವಾತಂತ್ರ್ಯ ಹಾಗೂ ಭ್ರಾತೃತ್ವದ ಕಡೆಗೆ ಪ್ರಯತ್ನಿಸಿದ್ದ ಇವರು ಒಬ್ಬ ಮಾನವತಾವಾದಿ, ಸಾಮಾಜಿಕ ನ್ಯಾಯದೆಡೆಗೆ ತಮ್ಮ ಪ್ರಯತ್ನವನ್ನು ಮಾಡಿದ್ದರು. ಇವರು ಸಾಮಾಜಿಕ ಚಿಂತಕರಾಗಿ, ಸಾಮಾಜಿಕ ಸುಧಾರಕರಾಗಿ, ಶೋಷಿತ ವರ್ಗದ ನಾಯಕರಾಗಿ, ಶ್ರಮಿಸಿದ ವರ್ಗ ಹೊನಲು ಬೆಳಕಾಗಿ ತನ್ನ ರಾಜಕೀಯ ಪಕ್ಷ ಮತ್ತು ಪತ್ರಿಕೆಗಳ ಮೂಲಕ ಸಂವಿಧಾನಾತ್ಮಕವಾಗಿ ರಾಜಕೀಯ ಹಕ್ಕನ್ನು ತುಳಿತಕ್ಕೊಳಗಾದ ವರ್ಗಗಳಿಗೆ ದೊರಕಿಸಿಕೊಡುವ ಮೂಲಕವಾಗಿ ಸಂವಿಧಾನಿಕ, ಆಡಳಿತಾತ್ಮಕ ಮತ್ತು ಆರ್ಥಿಕ ಮೂಲಗಳಿಂದ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಲು ಪ್ರಯತ್ನಿಸಿದರು. ಇವಿಷ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಅಂಬೇಡ್ಕರ್ ಅವರ ಹಾಗೂ ಗಾಂಧೀಜಿಯವರ ವಿಚಾರಗಳಾಗಿದೆ. ಆಗ ಬಂದಾಗ ನಾವು ಎಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಅಂಬೇಡ್ಕರ್ ಅವರ ವಿಚಾರ ಮತ್ತು ಗಾಂಧೀಜಿಯವರ ವಿಚಾರ ಬಂದಾಗ ಇಬ್ಬರು ಕೂಡ ಏನು ಮಾಡಿದ್ದಾರೆ? ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಂಥದ್ದು, ಬಾಲ್ಯ ವಿವಾಹವನ್ನು ಹೋಗಲಾಡಿಸುವುದು, ಪರದಾ ಪದ್ಧತಿಯ ವಿರೋಧ ಮಾಡುವಂಥದ್ದು, ಹಾಗೆ ಸಮಾನತೆಗಾಗಿ ಹೋರಾಟ ಮಾಡಿದ್ದಾರೆ, ಕಾರ್ಮಿಕ ವರ್ಗಕ್ಕೆ ಹೋರಾಟ ಮಾಡಿದ್ದಾರೆ, ಸ್ತ್ರೀ ವರ್ಗಕ್ಕೆ ಹೋರಾಟ ಮಾಡಿದ್ದಾರೆ. ಸ್ತ್ರೀ ವರ್ಗದಲ್ಲಿ ಸಬ್ ಪಾಯಿಂಟ್ಸ್ ಆಗಿ ಬರೀಬೇಕಾಗಿರುವಂಥದ್ದು ಸ್ತ್ರೀಯರ ವಿದ್ಯಾಭ್ಯಾಸ, ಸ್ತ್ರೀಯರ ಅಧಿಕಾರ, ಸ್ತ್ರೀಯರಿಗೆ ಶಿಕ್ಷಣ, ಸ್ತ್ರೀಯರಿಗೆ ಆಸ್ತಿ ಹಕ್ಕು, ಸ್ತ್ರೀಯರಿಗೆ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸಿದ್ಧಾಂತ ಎಲ್ಲವನ್ನು ಕೊಡುವಂಥದ್ದು. ಹಾಗೆಯೇ ಕಾರ್ಮಿಕ ವರ್ಗಕ್ಕೆ ಭದ್ರತೆ, ಶ್ರಮಕ್ಕೆ ತಕ್ಕ ಪ್ರತಿಫಲ, ಉದ್ಯೋಗ ವಿನಿಮಯ, ಸಂಸ್ಥೆಯ ಸ್ಥಾಪನೆ, ಈ ರೀತಿಯಾಗಿ ಸಮಾನತೆ ಕೊಡುವಂಥದ್ದು. ಈ ರೀತಿಯಾಗಿ ಎಲ್ಲ ಸಂವಿಧಾನಾತ್ಮಕ, ಆಡಳಿತಾತ್ಮಕ, ಆರ್ಥಿಕ ಮೂಲಗಳಿಂದ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಲು ಪ್ರಯತ್ನಿಸಿದರು ಅಂತ ಬರಿತಾ ಹೋಗಬೇಕು ಸ್ನೇಹಿತರೆ. ಒಟ್ಟಿನಲ್ಲಿ ತುಳಿತಕ್ಕೊಳಗಾದ ದುರ್ಬಲರ ಏಳಿಗೆಗಾಗಿ ಸಾಮಾಜಿಕ ನ್ಯಾಯದ ಅಗತ್ಯತೆಯನ್ನು ಕಂಡುಕೊಂಡರೆ, ಗಾಂಧೀಜಿಯವರು ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಾಮಾಜಿಕ ನ್ಯಾಯದ ಅವಶ್ಯಕತೆಯನ್ನು ಕಂಡುಕೊಂಡಿದ್ದಾರೆ. ಭಾರತದಂತಹ ಜಾತಿ ಆಧಾರಿತ ಹಾಗೂ ಅಸಮಾನತೆ, ಶೋಷಣೆಯಿಂದ ತುಂಬಿರುವ ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹೆಚ್ಚು ಪ್ರಾಮುಖ್ಯತೆ ಗಳಿಸಿದೆ. ಇಂತಹ ಶೋಷಿತ ಸಮಾಜ ರಚನೆಗೆ ಪರಿಹಾರವಾಗಿ ಸಾಮಾಜಿಕ ನ್ಯಾಯ ತತ್ವದ ಬಗ್ಗೆ ವಿಚಾರ ಮಾಡಲಾಯಿತು. ಹೀಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯು ಮಾನವ ನಿರ್ಮಿತ ರಾಜಕೀಯ, ಸಾಮಾಜಿಕ, ಆರ್ಥಿಕ ಅಸಮಾನತೆಗಳನ್ನು ತೊಡೆದುಹಾಕಿ ಎಲ್ಲ ನಾಗರಿಕರಿಗೂ ಸಮಾನ ಅವಕಾಶಗಳನ್ನೊದಗಿಸಲು ಭರವಸೆಯನ್ನು ನೀಡುತ್ತದೆ. ಗಾಂಧೀಜಿಯವರು ಹಾಗೂ ಅಂಬೇಡ್ಕರ್ ಅವರ ದೃಷ್ಟಿಕೋನದಲ್ಲಿ ಸಾಮಾಜಿಕ ನ್ಯಾಯದ ಸಮತಾ ಸಮಾಜವನ್ನು ಸ್ಥಾಪಿಸುವಲ್ಲಿ ಹಾಗೂ ಕಾನೂನು ತನ್ನ ಮಹತ್ವದ ಪಾತ್ರ ವಹಿಸಿ ಎಲ್ಲ ಜನರಿಗೂ ಕಾನೂನಿನ ಆಳ್ವಿಕೆಯಲ್ಲಿ ಯಾವುದೇ ಮತಭೇದವಿಲ್ಲದೆ ಸಮಾನತೆ ಸಾಧಿಸುವ ಮಾರ್ಗವೆಂಬುದನ್ನು ಪರಿಚಯಿಸುವ ಸಾಧನವಾಗಿದೆ. ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯು ನಮ್ಮ ಮುಂದೆ ಎರಡು ಮುಖ್ಯವಾದ ಆಯಾಮಗಳನ್ನು ನೀಡುವಂಥದ್ದು. ಅಂಬೇಡ್ಕರ್ ಅವರು ತುಳಿತಕ್ಕೊಳಗಾದ ದುರ್ಬಲರ ಏಳಿಗೆಗಾಗಿ ಸಾಮಾಜಿಕ ನ್ಯಾಯದ ಅಗತ್ಯತೆಯನ್ನು ಕಂಡುಕೊಂಡರೆ, ಗಾಂಧೀಜಿಯವರು ಸಮಾಜದ ಸಾರ್ವತೋಮುಖ ಅಭಿವೃದ್ಧಿಗಾಗಿ ಸಾಮಾಜಿಕ ನ್ಯಾಯದ ಅವಶ್ಯಕತೆಯನ್ನು ಕಂಡುಕೊಂಡಿದ್ದಾರೆ. ಇವಿಷ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ತಿಳ್ಕೊಂಡೆವು.